ದಲಿತ ಸೇನೆ ರಾಜ್ಯ ಸಮಿತಿ ವತಿಯಿಂದ ದಲಿತ ಸೇನೆ ಜಿಲ್ಲಾ ಸಮಿತಿ ಪದಾಧಿಕಾರಿಗಳ ಸಭೆ ಹಾಗೂ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವನ್ನು ನಗರದ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಇನ್ನೂ ತನ ಈಗೇನು ಹೇಳಿದ್ರಲ್ಲ ಅಲ್ಲಿ ಸರ್ಕಾರ ಚೇಂಜ್ ಆದ ಕೂಡ ವಿಚಾರಗಳು ಚೇಂಜ್ ಆಗಿಲ್ಲ ಅಂತ ಹೇಳಿದ್ರು. ಸರ್ಕಾರ ಚೇಂಜ್ ಆಯ್ತು. ಆ ಸರ್ಕಾರದಾಗಿದ್ದಂಥ ಜನಗಳು ಅವ್ನು ಸಿಟಿ ಇವತ್ತು ಯಾರೋ ಹೇಳ್ತಾನೆ ಮುಂಜಾನೆ ಬರ್ಬರ್ತಾ ಸಿಟಿ ಇವತ್ತು BA right hand ಇದ್ದಂಥ ವ್ಯಕ್ತಿ ಈಗ ಅವ ಏನಪ್ಪ ಅಂದ್ರೆ MLA. City ರವಿಗೆ ದಾರಿ ಮಾಡ್ಕೊಡುವಂತ ವ್ಯಕ್ತಿ, ಸಾಬ್ ಐಸಾ ಕರೋ, ಐಸಾ ಸ್ಲೋಗನ್ ಕರೋ, झंडा इस हाथ में पकड़ो, ये इधर झंडा ಈ ಕಡೆ ಪಕಡೋ, ऐसा शाल केसरी शाल ಹಾಕೋರಿ, ಐಸಾ ಅಂದ್ರೆ ಮುಸ್ಲಿಂ ಏನಾದ್ರು ಈ ಕಡೆ ಅನ್ನುವಂಥ ವ್ಯಕ್ತಿ ಇವತ್ತು MLA. ಅವ್ನ ತಲೆ ಹೊಡೆದ್ರೆ, ಅವ್ನ ತಲೆ ಪೂರ ಹೊಡೆದ್ಬಿಟ್ಟಿದ್ರ ವೈರಸ್ ಬರೇ ಮನುವಾದ ಬಗ್ಗೆ ಬರ್ತಾನೆ ಅವ್ನು ಬಿಟ್ಟು ಅಂಬೇಡ್ಕರ್ ವಾದ ಬಾ ಮುಸಲ್ಮಾನರ ಪರವಾಗಿ, ಟಿಪ್ಪು ಸುಲ್ತಾನ್ ಪರವಾಗಿ ಏನ್ ಬರ್ತದ್ರೊಳಗ? ಏನು ಮನಸ್ಸು ಬರ್ಲಿಕ್ಕಾಗಲ್ಲ. ಅಂಥವ್ರಿಗೆ MLA ಎಷ್ಟು ಇವನಿಗೆ ಬಿಟ್ಟ ಇವನಿಗೆ ದೂರ ಏನೋ ಖುಷ್. हमारे सोच लोग, हमारे सोच के अंदर ನಮ್ಮ ವಿಚಾರಧಾರೆ MLA ಆಗಿರುತ್ತೆ, ಅವ್ರು भी ಖುಷಿ, ಸಂಪೂರ್ಣ ಖುಷ್, ಮೇಜರ್ ಜನರು ಖುಷ್. ಹಮ್ ನಾವೇನ್ ಖುಷ್ ಅಂದ್ರೆ ರವಿ ಸಿಟಿ ಸೋಲ್ತೀವಿ, ಎಲ್ಲ ಸಿಟಿ ಸೋಲ್ತೀವಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಪದಾಧಿಕಾರಿಗಳನ್ನು ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಆಯ್ಕೆ ಮಾಡಲಾಯಿತು. ರಾಜ್ಯಾಧ್ಯಕ್ಷರಾದ ಹಣಮಂತ ಜಿ ಯಳಸಂಗಿ ಅವರು ಮಾತನಾಡಿ, ಇಂದು ದಲಿತ ಸೇನೆ Chikmagalur ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದು, ಪದಾಧಿಕಾರಿಗಳು ಸಂಘಟನೆಯನ್ನು ಬಲಿಷ್ಠಗೊಳಿಸುವುದರ ಜೊತೆಗೆ ದಲಿತರ ಶ್ರೇಯೋಭಿವೃದ್ಧಿಗಾಗಿ ದುಡಿಯಬೇಕು ಎಂದು ಹೇಳಿದರು.
ನಮ್ಮ Karnataka ರಾಜ್ಯದ Chikmagalur ನಗರದೊಳಗೆ ಇದ್ದಿದ್ದೀವಿ. ಇಲ್ಲಿ ದಲಿತ ಸೇನೆ ಜಿಲ್ಲಾ ಸಮಿತಿ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಮತ್ತು ಸನ್ಮಾನ ಅಂತೇಳಿ ನಾವು ಕಾರ್ಯಕ್ರಮ ಮಾಡಿದ್ದೀವಿ. ಜಿಲ್ಲೆಯ ಪ್ರಮುಖ ನಾಯಕರುಗಳಿಗೆ ಅವ್ರ ಜವಾಬ್ದಾರಿ ಮತ್ತು ದಲಿತ ಸೇನೆ ಇತಿಹಾಸ ಬಗ್ಗೆ ತಿಳಿಸಿ ಹೇಳುವಂಥ ಕೆಲಸ ಇಲ್ಲಿ ಆಗಿದ್ದು, ನಮ್ಮ ದಲಿತ ಸೇನೆಯ ರಾಜ್ಯ ಉಪಾಧ್ಯಕ್ಷ ಆಗಿರುವಂಥ ಮೆಹಬೂಬ್ ಸಿಂದಿಕರ್ ಅವ್ರ ನೇತೃತ್ವದೊಳಗೆ ಇಲ್ಲೇನು ಇವತ್ತು ಮೀಟಿಂಗ್ ಕರೆಯಲಾಗಿತ್ತು, ಸಭೆ ಮಾಡಲಾಯಿತು. ಇಲ್ಲಿ ಅನೇಕ ವಿಷಯಗಳ ಬಗ್ಗೆ ಚರ್ಚೆ ಆಯಿತು. ಇವತ್ತು ರಾಜ್ಯದ ರಾಜಕೀಯ ವಿದ್ಯಮಾನಗಳು ಮತ್ತು ದೇಶದ ಅನೇಕ ಸಮಸ್ಯೆಗಳ ಬಗ್ಗೆ ಚರ್ಚೆ, ಆ ದಲಿತ ಮುಸಲ್ಮಾನರ ಏಕತೆ ಬಗ್ಗೆ, ಆಮ್ಯಾಗ ದಲಿತ ಮುಸಲ್ಮಾನರು ಕೂಡ ಯಾವ ಥರ ಟಾರ್ಗೆಟ್ ಮಾಡಲಾಗ್ತದೆ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ, ನಮ್ಮ ಬದುಕಿಗಾಗಿ ನಮ್ಮ ಉಳಿವಿಗಾಗಿ ನಾವು ಯಾವ ಥರದ ಹೋರಾಟವನ್ನು ರೂಪಿಸ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಇವತ್ತಿಲ್ಲಾಯಿತು. ಇಲ್ಲಿ ಚಿಕ್ಕಮಗಳೂರಿನೊಳಗೂ ಕೂಡ ಏನು ನೋಡೋಕ್ಕೆ ಭಾಳ ನಾವೆಲ್ಲ ಗುಲ್ಬರ್ಗ ಕಡೆ ಇದ್ದರೆ Chikmagalur ಭಾಳ ಸಮೃದ್ಧ ನಾಡು, ಎಲ್ಲ ಸುಖಿಯಾಗಿದ್ದಾರೆ, ಭಾಳ ಚಂದ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಕೂಡ ಅನೇಕ ಸಮಸ್ಯೆಗಳಿದ್ದು ನಮ್ಮೆಲ್ಲ ಸಂಘಟನೆ ಕಾರ್ಯಕರ್ತರು ನಾವು ಆ ನಾಯಕರನ್ನು ತಿಳ್ಕೊಂಡಿದ್ದೀವಿ. ಇಲ್ಲಿ ಸುಮಾರು 300-350 ಜನ ಏನು ಕುಟುಂಬಗಳು, ಬಡ ಬಡ ಕುಟುಂಬಗಳು, ಕೂಲಿ ಕಾರ್ಮಿಕ ಕುಟುಂಬಗಳು ಬೀದಿ ಪಾಲಾಗೋದು, ಅದ್ರ ಬಗ್ಗೆ ಯಾರು ಸ್ಪಂದನೆ ಮಾಡದೇ ಇರೋದು, ಅವ್ರಿಗೇನಪ್ಪ ಅಂದ್ರೆ ಮುನ್ಸಿಪಾಲ್ಟಿಯವ್ರಿಗೂ ಮಹಾನಗರ ಪಾಲಿಕೆಗೂ ಕೂಡ ಅದು ಯಾವುದೇ ವ್ಯವಸ್ಥೆ ಮಾಡದಿರೋದು, ಆಮೇಲೆ ಆಳುವಂಥ ಸರ್ಕಾರದ್ದು ಹಿಂದಿನ ಸಿ.ಟಿ. ರವಿ ಆಗಿರ್ಬೋದು, ಈಗಿನ ತಮ್ಮಣ್ಣ MLA ಶಾಸಕರು ಇವರಾಗಿರ್ಬೋದು, ಬೇರೆ ಯಾರೂ ಕೂಡ ಇವರಿಗೆ ಸ್ಪಂದಿಸುವಂಥ ಕೆಲಸ ಇಲ್ಲಿ ಮಾಡ್ಲಿಕ್ಕತ್ತದು. ಗರೀಬರು ಮತ್ತು ಬಡವರು ತುಳಿಯುವಂಥ ಕೆಲಸ BJP ಒಳಗಾಗುತ್ತು, ಕಾಂಗ್ರೆಸ್ ಒಳಗೆ ಆಗಬಾರ್ದು ಅಂತ ತಿಳ್ಕೊಂಡು ನಾವೆಲ್ಲರೂ ಸೇರ್ಕೊಂಡು ಕಾಂಗ್ರೆಸ್ ಸಪೋರ್ಟ್ ಮಾಡಿ ಕಾಂಗ್ರೆಸ್ ಗೆಲ್ಲಿಸೋದು. ಇವತ್ತು ಕಾಂಗ್ರೆಸ್ನ MLA ಇಂಥ ಸಮಸ್ಯೆಗಳು ಇಲ್ಲಿ ನಮ್ಮ Chikmagalur ನೋಡಬೇಕಾಗಿತ್ತು, ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಇದೇ ಒಂದು ಹೋರಾಟ ಆಗಬಾರ್ದು, ಇದೇ ಒಂದು ಚಳವಳಿ ಆಗಬಾರ್ದು. MLAಗಳ ಮನೆ ಮುಂದೆ ನಾವೆಲ್ಲ ಬಂದು ಕುಂದಿರುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಬಾರ್ದು. ಕಾಂಗ್ರೆಸ್ ಸರ್ಕಾರದವರು ಗರೀಬರ ಬಗ್ಗೆ ಖಾಲಿ Chikmagalur ಅಂತಲ್ಲ, ಈ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ದಲಿತ ಅಧಿಕಾರಿಗಳು ಟಾರ್ಗೆಟ್ ಆಗ್ಲಿಕ್ಕತ್ತದು, ಮುಸ್ಲಿಂ ಅಧಿಕಾರಿಗಳು ಟಾರ್ಗೆಟ್ ಆಗ್ಲಿಕ್ಕತ್ತದು, ದಲಿತ ಕಾಂಟ್ರಾಕ್ಟರ್ ಟಾರ್ಗೆಟ್ ಆಗ್ಲಿಕ್ಕತ್ತದು. ಇವೆಲ್ಲ ಈ ಆಳುವಂಥ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರದ ಕಂಟ್ರೋಲ್ ಮಾಡಬೇಕು.
ಜಿಲ್ಲಾಧ್ಯಕ್ಷರಾದ ಇಮ್ರಾನ್ ಖಾನ್ ಅವರು ಮಾತನಾಡಿ, ನನಗೆ ಸಿಕ್ಕಿರುವುದು ಅಧಿಕಾರ ಎಂದು ಭಾವಿಸದೆ ಸಂಘಟನೆಯನ್ನು ಬಲಗೊಳಿಸಿ ದಲಿತರ ಏಳಿಗೆಗಾಗಿ ದುಡಿಯುತ್ತೇನೆ ಎಂದು ಹೇಳಿದರು.
ಏನು ಚಿಕ್ಕಮಗಳೂರಲ್ಲಿ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದು ಚಿಕ್ಕಮಗಳೂರಲ್ಲಿ. ಈ ಕಾರ್ಯಕ್ರಮಕ್ಕೆ ನಮ್ಮ ದಲಿತ ಸೇನೆಯ ರಾಜ್ಯಾಧ್ಯಕ್ಷರಾದಂತಹ ನನ್ನ ಗುರುಗಳಾದಂತಹ ಸನ್ಮಾನ್ಯ ಶ್ರೀ ಹನುಮಂತ್ ಜಿ ಯಳಸಂಗಿ ಸಾಹೇಬರು ಹಾಗೂ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂತಹ ಮೆಹಬೂಬ್ ಸರ್ ಅವರು, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದಂತಹ ಪವಿತ್ರ ಮೇಡಮ್ರವರು ಹಾಗೂ ಗುಲ್ಬರ್ಗ ಜಿಲ್ಲಾಧ್ಯಕ್ಷರಾದಂತಹ ಮಂಜುನಾಥ್ ಭಂಡಾರಿ ಸರ್ ಅವರು, ಆಮೇಲೆ ಬೆಂಗಳೂರು ಟೀಮ್ ಮತ್ತು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂಥ ಯುವ ಘಟಕದ ಫಾರೂಕ್ ಸರ್ ಅವರು ಹಾಗೂ ತಾಜ್ರವರು, ಶಫಿ ಅವರು ಎಲ್ಲ ಈ ಕಾರ್ಯಕ್ರಮಕ್ಕೆ ಇವತ್ತು ಬೆಂಗಳೂರು, ಗುಲ್ಬರ್ಗ, ಬಿಜಾಪುರ ಇಲ್ಲಿಂದ ಇವತ್ತು ಚಿಕ್ಕಮಗಳೂರಿಗೆ ಬಂದಿದ್ದರು. ಈ ಕಾರ್ಯಕ್ರಮ ತುಂಬ ಅದ್ದೂರಿಯಾಗಿ ನಡೆಸ್ಕೊಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷ ಮೆಹಬೂಬ್ ಸಿಂದೀಕರ್, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಪವಿತ್ರ, ಕಲ್ಯಾಣ Karnataka ವಿಭಾಗದ ಅಧ್ಯಕ್ಷರಾದ ರಾಜು ಎಸ್ ಲಿಂಗಾಟಿ, ವಿದ್ಯಾರ್ಥಿ ಒಕ್ಕೂಟದ ರಾಜ್ಯಾಧ್ಯಕ್ಷ ಶಿವಲಿಂಗಪ್ಪ ದೊಡ್ಡಮನಿ, ಜಿಲ್ಲಾ ಘಟಕದ ಉಪಾಧ್ಯಕ್ಷ ಡಿಕೆ ಸುರೇಶ್, ಜಿಲ್ಲಾ ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿ ಸಾನಿಯಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.